ಕರ್ನಾಟಕ ಉದ್ಯೋಗ ಮಾಹಿತಿಗೆ ಚಾನಲ್ ಸ್ವಾಗತ. ಇಲ್ಲಿ SYS ಮತ್ತು C test Nargund, Shri Yediyur Siddalingeshwara college of education B.Ed Nargund. ಇದು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಬಿಎಡ್ ಕಾಲೇಜಿನಲ್ಲಿ ಉಪನ್ಯಾಸಕರು ಮತ್ತು ಗ್ರಂಥಪಾಲಕರು ಮತ್ತು ದೈಹಿಕ ಶಿಕ್ಷಕರ ಹುದ್ದೆಗೆ ಅರ್ಜಿಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ First Grade Arts Commerce College, Nargund. ಇದು ಧಾರವಾಡ ಜಿಲ್ಲೆ ನರಗುಂದದಲ್ಲಿ ಕಂಡುಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಇದರ ಅಂಡರ್ನಲ್ಲಿ ಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ಇದು ಎಲ್ಲಿ ಬರುತ್ತೆ ಅಂದರೆ OPP NHT Mill, Jadhav Building, Campus Road, Nargund, District Gadag. Application are invited from the eligible candidate to the below mention post. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಹುದ್ದೆಗಳು Assistant Professor for B.Ed, ಅಂದರೆ ಇಲ್ಲಿ ಉಪನ್ಯಾಸಕರು ಹುದ್ದೆಗಳು ಮತ್ತು ಬಿ ಎಡ್ನಲ್ಲಿ ವೃತ್ತಿಯನ್ನು ಕೈಗೊಳ್ಳಲು ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕ್ವಾಲಿಫಿಕೇಷನ್ ಏನಂದರೆ PG with B.Ed ಅಥವಾ ಎಮ್ ಎಡ್ ಅಥವಾ PhD ಅಥವಾ MPhil ಅಥವಾ ಎನ್ಎಟ್ ಅಥವಾ ಸೆಟ್, ಇವುಗಳಲ್ಲಿ ವಿದ್ಯಾರ್ಹತೆ ಹೊಂದಿದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸಬ್ಜೆಕ್ಟ್ ಯಾವುದು? ಸೈನ್ಸ್. ಸೈನ್ಸ್ನಲ್ಲಿ ನೀವು PCMB ಅಥವಾ CBZನ್ನು ಅಧ್ಯಯನ ಮಾಡಿರಬೇಕು. ಇಲ್ಲಿ ನಂಬರ್ ಆಫ್ ಪೋಸ್ಟ್ ಎರಡು ಹುದ್ದೆಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Assistant Professor B.Ed, PG with B.Ed, M.Ed, PhD, MPhil, NET ಅಥವಾ ಸೆಟ್. ಇಲ್ಲಿ ಆರ್ಟ್ಸ್, ಇಂಗ್ಲೀಷ್, ಹಿಂದಿ, ಹಿಸ್ಟ್ರಿ, ಕನ್ನಡ ಒಟ್ಟು ನಾಲ್ಕು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಂತರ ಇಲ್ಲಿ ಪ್ರಿನ್ಸಿಪಲ್ ಫಾರ್ ಡಿಗ್ರಿ ಅಂದರೆ ಇಲ್ಲಿ ಡಿಗ್ರಿ ಕಾಲೇಜಿನಲ್ಲಿ ಇಲ್ಲಿ ಪ್ರಿನ್ಸಿಪಲ್ ಹುದ್ದೆಗೆ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿದೆ. ಇದಕ್ಕೆ ವಿದ್ಯಾರ್ಹತೆ PG with B.Ed ಅಥವಾ PhD ಅಥವಾ ನೆಟ್ ಅಥವಾ ಸೆಟ್ ಆದವರು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮಿನಿಮಮ್ 5 ವರ್ಷಗಳ ಕಾಲ ಇಲ್ಲಿ ಡಿಗ್ರಿ ಕಾಲೇಜಿನಲ್ಲಿ ಅವರು ಅನುಭವವನ್ನು ಹೊಂದಿರಬೇಕಾಗಿರುತ್ತದೆ. ಆರ್ಟ್ಸ್ ಅಥವಾ ಕಾಮರ್ಸ್ಗೆ ಅವರು ಪ್ರಿನ್ಸಿಪಲ್ ಹುದ್ದೆಯನ್ನು ನಿಭಾಯಿಸಬೇಕಾಗುತ್ತದೆ. ಇಲ್ಲಿ ನಂಬರ್ ಆಫ್ ಪೋಸ್ಟ್ ಒಂದು ಹುದ್ದೆ. ಇಲ್ಲಿ Assistant Professor for degree ಕಾಲೇಜಿನಲ್ಲಿ ಕೂಡ ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. MA with B.Ed, PhD ಜೊತೆಗೆ ನೆಟ್ ಸೆಟ್ ಕೂಡ ಹೊಂದಿರುವಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ subject Kannada, English, political science, sociology, education ಒಟ್ಟು ಎಂಟು ಹುದ್ದೆಗಳಿಗೆ ಡಿಗ್ರಿ ಕಾಲೇಜಿನಲ್ಲಿ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಂತರ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಫಾರ್ ಡಿಗ್ರಿ ಕಾಲೇಜಿನಲ್ಲಿ ಆಗಿ M.Com with B.Ed, PhD ಜೊತೆಗೆ ನೆಟ್ ಸೆಟ್ ಹೊಂದಿರುವಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹುದ್ದೆಗಳು ಇಲ್ಲಿ ಅಕೌಂಟೆನ್ಸಿ, ಬಿಸ್ನೆಸ್ ಸ್ಟಡೀಸ್, ಒಟ್ಟು ಹುದ್ದೆಗಳು ಎರಡು ಹುದ್ದೆಗಳು. ನಂತರ ಇಲ್ಲಿ ಲೈಬ್ರರಿಯನ್ ಅಂದರೆ ಗ್ರಂಥಪಾಲಕರು. ಇಲ್ಲಿ ಗ್ರಂಥಪಾಲಕರಿಗೆ ಹುದ್ದೆಗೆ ಇಲ್ಲಿ ನೀವು MBL science ಅಥವಾ ನೆಟ್ ಜೊತೆಗೆ ನೆಟ್ ಅಥವಾ ಸೆಟ್ ಮಾಡಿಕೊಂಡು ಲೈಬ್ರರಿ ಸೈನ್ಸ್ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂಬರ್ ಆಫ್ ಪೋಸ್ಟ್ ಒಂದು ಹುದ್ದೆ. ನಂತರ ಇಲ್ಲಿ ಫಿಸಿಕಲ್ ಎಜುಕೇಷನ್ ಅಂದರೆ ದೈಹಿಕ ಶಿಕ್ಷಕರು ಹುದ್ದೆಗಳು ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ದೈಹಿಕ ಶಿಕ್ಷಕ ಹುದ್ದೆಗಳಿಗೆ ಇಲ್ಲಿ ಕ್ವಾಲಿಫಿಕೇಷನ್ MPEd ಜೊತೆಗೆ ನೆಟ್ ಮತ್ತು ಸೆಟ್ ಹೊಂದಿರುವ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನಂಬರ್ ಆಫ್ ಪೋಸ್ಟ್ ಒಂದು ಹುದ್ದೆ. The candidate must have excellent communication skill, ಅಂದರೆ ಇಲ್ಲಿ ಅಭ್ಯರ್ಥಿ ಒಳ್ಳೆಯ ಕಮ್ಯುನಿಕೇಷನ್ ಸ್ಕಿಲ್ ಕೂಡ ಅವರು ಹೊಂದಿರಬೇಕಾಗುತ್ತದೆ. Salary subject to work with excellent academic record, ಅಂದರೆ ಇಲ್ಲಿ ಒಳ್ಳೆಯ ಆಕರ್ಷಕ ವೇತನವನ್ನು ಕೂಡ ನಿಮಗೆ ಇಲ್ಲಿ ನೀಡಲಾಗುತ್ತದೆ. Eligible and interested candidate can send their detail resume to, ಅಂದರೆ ಇಲ್ಲಿ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಈ ಕೆಳಗಿನ maheshsys1991@gmail.comಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕು ಅಥವಾ ವಾಟ್ಸಪ್ ಮೂಲಕ ಕೂಡ ನಿಮ್ಮ ರೆಸ್ಯೂಮನ್ನು ನೀವು ಕಳಿಸಬಹುದು. ಈ ಕೆಳಗೆ ವಾಟ್ಸಪ್ ಮೂಲಕ ನೀವು ನಿಮ್ಮ ರೆಸ್ಯೂಮನ್ನು ಸೆಂಡ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಮಹೇಶ್ ವಿ ಪಾಟೀಲ್ ಸೆಕ್ರೆಟರಿ ಅವರ ನಂಬರ್ ಕೂಡ ಇದೆ, ಅವರನ್ನು ಸಂಪರ್ಕಿಸಿ. ಈ ಹುದ್ದೆಗಳಿಗೆ ಬೇಕಾದ ಕೆಲವೊಂದಿಷ್ಟು ಮಾಹಿತಿಯನ್ನು ಕೂಡ ನೀವು ಇವರಿಂದ ನೀವು ಪಡೆಯಬಹುದು. ಇದೇ ರೀತಿ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.